ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಆಕಾಶದಿಂದ ಭೂಮಿಯವರೆಗೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆಯರ ಸಾಧನೆ ಅಪಾರ. ಭಾರತದ ಇಂತಹ ಸಾಧಕಿಯರಲ್ಲಿ ಗುಂಜನ್ ಸಕ್ಸೇನಾ ಕೂಡ ಒಬ್ರು. ಸಮಾಜಕ್ಕೆ ಮಾದರಿ ಎನಿಸಿಕೊಂಡ ಇವರು ಕಾರ್ಗಿಲ್ ಯುದ್ಧದ ಅನುಭವಿ. ಭಾರತದ ಮೊದಲ ಮಹಿಳಾ ವಾಯುಪಡೆಯ ಪೈಲಟ್ಗಳಲ್ಲಿ ಒಬ್ಬರಾದ ಲಕ್ನೋದ ಫ್ಲೈಟ್ ಲೆಫ್ಟಿನೆಂಟ್ ಗುಂಜನ್ ಸಕ್ಸೇನಾ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಯುಪಿಯ ಸೇನಾ ಕುಟುಂಬದಲ್ಲಿ ಜನಿಸಿದ್ರು. ಅವರ ತಂದೆ ಲೆಫ್ಟಿನೆಂಟ್ ಕರ್ನಲ್ ಅನೂಪ್ ಕುಮಾರ್ ಸಕ್ಸೇನಾ ಮತ್ತು ಸಹೋದರ ಲೆಫ್ಟಿನೆಂಟ್ ಕರ್ನಲ್ ಅಂಶುಮಾನ್ ಇಬ್ರು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದವರು. ಗುಂಜನ್ ಸಕ್ಸೇನಾ ದೆಹಲಿ ವಿಶ್ವವಿದ್ಯಾಲಯದ ಹನ್ಸರಾಜ್ ಕಾಲೇಜಿನಿಂದ ಭೌತಶಾಸ್ತ್ರದಲ್ಲಿ ವಿಜ್ಞಾನ ಪದವಿ ಪಡೆದ್ರು. ಆದ್ರೆ ಮೊದಲಿನಿಂದ ಗುಂಜನ್ ಕನಸು ಒಂದೇ ಆಗಿತ್ತು, ಅದು ತನ್ನ ರೆಕ್ಕೆಗಳನ್ನ ಹರಡಿ ಆಕಾಶದಲ್ಲಿ ಹಾರೋದು. ಅದರಂತೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಐಎಫ್ಗೆ ಸೇರಿದ್ರು. ಅಂದು ಭಾರತೀಯ ವಾಯುಪಡೆಗೆ ಪೈಲಟ್ ಆಗಿ ಸೇರಿದ ಆರು ಮಹಿಳೆಯರಲ್ಲಿ ಗುಂಜನ್ ಸಕ್ಸೇನಾ ಕೂಡ ಒಬ್ರು. ಇದು ಐಎಫ್ಗಾಗಿ ಮಹಿಳಾ ವಾಯುಪಡೆಯ ತರಬೇತಿದಾರರ ನಾಲ್ಕನೇ ಬ್ಯಾಚ್ ಆಗಿತ್ತು. ಅವರು ವಾಯುಪಡೆ ಸೇರಿ ಮೂರು ವರ್ಷ ಕಳೀತಾ ಇದ್ದಂತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬೇಸಿಗೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವೆ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾದರು. ದಕ್ಷಿಣ ಏಷ್ಯಾದ ನೆರೆಹೊರೆಯವರ ನಡುವೆ ಕಾಶ್ಮೀರವನ್ನ ವಿಭಜಿಸುವ ವಿವಾದಿತ ಗಡಿಯ ಮೇಲೆ ಕ್ಷಿಪಣಿಗಳು ಮತ್ತು ಗುಂಡಿನ ದಾಳಿಯ ನಡುವೆ ಫ್ಲೈಟ್ ಲೆಫ್ಟಿನೆಂಟ್ ಗುಂಜನ್ ಸಕ್ಸೇನಾ ಕಾರ್ಯನಿರ್ವಹಿಸಿದ್ರು. ಪಾಕಿಸ್ತಾನಿ ಪಡೆಗಳು ವಾಸ್ತವಿಕ ಗಡಿಯ ಭಾರತದ ಭಾಗಕ್ಕೆ ನುಸುಳಿ ಭಾರತ ಆಡಳಿತದ ಕಾಶ್ಮೀರದಲ್ಲಿರುವ ಕಾರ್ಗಿಲ್ ಅನ್ನ ಆಕ್ರಮಿಸಿಕೊಂಡ ನಂತರ ಸಂಘರ್ಷ ಇನ್ನೂ ಭುಗಿಲೆತ್ತಿತ್ತು. ಇಂತಹ ಸಂದರ್ಭದ ಜೂನ್ ತಿಂಗಳಲ್ಲಿ ಇಪ್ಪತ್ತು ದಿನಗಳವರೆಗೆ ಹೆಲಿಕಾಪ್ಟರ್ ಹಾರಾಟದಲ್ಲಿ ರೆಕ್ಸೆ ಕಾರ್ಯಾಚರಣೆಗಳಲ್ಲಿ ಸಕ್ಸೇನಾ ಕಾಲ ಕಳೆದ್ರು. ಇಲ್ಲಿ ಅವರ ಮುಖ್ಯ ಕೆಲಸವೆಂದ್ರೆ ಶತ್ರು ಪೋಸ್ಟ್ಗಳು ಎಲ್ಲಿವೆ ಎಂಬುದನ್ನು ಕಂಡುಹಿಡಿಯೋದು ಹಾಗೂ ಭಾರತೀಯ ಸೇನೆಗೆ ಯುದ್ಧ ಹಾನಿಯ ಮೌಲ್ಯಮಾಪನ ಮಾಡೋದು ಮತ್ತು ಸಾವು ನೋವುಗಳನ್ನ ಯುದ್ಧ ಭೂಮಿಯಿಂದ ಸ್ಥಳಾಂತರಿಸೋದಾಗಿತ್ತು. ಇಪ್ಪತ್ನಾಲ್ಕು ವರ್ಷ ವಯಸ್ಸಿನಲ್ಲೇ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಹಾರಾಟ ನಡೆಸಿದಾಗ ಫ್ಲೈಯಿಂಗ್ ಆಫೀಸರ್ ಗುಂಜನ್ ಸಕ್ಸೇನಾ ಅಂದು ಶ್ರೀನಗರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಕಾರ್ಗಿಲ್ ಯುದ್ಧದಲ್ಲಿ ಆಪರೇಷನ್ ವಿಜಯನ ಭಾಗವಾಗಿ ಗಾಯಾಳುಗಳನ್ನ ಸ್ಥಳಾಂತರಿಸುವುದರ ಜೊತೆಗೆ ಡ್ರಾಸ್ ಮತ್ತು ಬಟಾಲಿಕ್ನ ಮುಂಭಾಗದ ಪ್ರದೇಶಗಳಲ್ಲಿನ ಸೈನಿಕರಿಗೆ ಸರಬರಾಜುಗಳನ್ನ ಸಾಗಿಸಲು ಸಹಾಯ ಮಾಡಿದ್ರು. ಶತ್ರು ಸ್ಥಾನಗಳನ್ನ ನಕ್ಷೆ ಮಾಡುವಂತಹ ಕಣ್ಗಾವಲು ನಡೆಸಲು ಸಹ ಇವರನ್ನ ನಿಯೋಜಿಸಲಾಯಿತು.
ಪ್ರಮುಖವಾಗಿ ಶ್ರೀನಗರದಲ್ಲಿ ನೆಲೆಗೊಂಡಿದ್ದ ಹತ್ತು ಪೈಲಟ್ಗಳಲ್ಲಿ ಸಕ್ಸೇನಾ ಕೂಡ ಒಬ್ರು. ಇವರು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನೂರಾರು ಹಾರಾಟಗಳನ್ನ ನಡೆಸಿ ಒಂಬೈನೂರಕ್ಕೂ ಹೆಚ್ಚು ಸಾವು ನೋವುಗಳನ್ನ, ಗಾಯಗೊಂಡವರನ್ನ ಮತ್ತು ಕೊಲ್ಲಲ್ಪಟ್ಟವರನ್ನ ಸ್ಥಳಾಂತರಿಸಿದ್ರು. ಕಾರ್ಗಿಲ್ ಯುದ್ಧದಲ್ಲಿ ಯುದ್ಧ ವಲಯಗಳಿಗೆ ಹಾರಾಟ ನಡೆಸಿದ ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಗುಂಜನ್ ಏಕೈಕ ಮಹಿಳೆಯಾಗಿದ್ದಾರೆ. ಹೇಗೆ ಪೈಲಟ್ ಲೆಫ್ಟಿನೆಂಟ್ ಹಾಗೂ ಕಾರ್ಗಿಲ್ ಯುದ್ಧ ಅನುಭವ ಹೊಂದಿದ ಗುಂಜನ್ ಸಕ್ಸೇನಾ ಭಾರತದ ರಕ್ಷಣಾ ವಲಯದಲ್ಲಿ ಎಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನಂತರ ಹೆಲಿಕಾಪ್ಟರ್ ಪೈಲಟ್ ಆಗಿ ಅವರ ವೃತ್ತಿ ಜೀವನವನ್ನ ಎರಡು ಸಾವಿರದ ನಾಲ್ಕರಲ್ಲಿ ಕೊನೆಗೊಳಿಸಿದ್ರು. ಮಹಿಳೆಯಾಗಿ ಯುದ್ಧ ಭೂಮಿಯಲ್ಲಿ ತನ್ನ ಕಾರ್ಯಾಚರಣೆಯನ್ನ ಧೈರ್ಯಗೆಡದೆ ನಿರ್ವಹಿಸಿ ಎಂಟು ವರ್ಷಗಳ ಕಾಲ ವಾಯುಪಡೆಯಲ್ಲಿ ಸೇವೆ ಸಲ್ಲಿಸಿದ ಸಕ್ಸೇನಾ ಸಮಾಜದ ಮಾದರಿ ಮಹಿಳೆಯಾಗಿದ್ದಾರೆ. ಗುಂಜನ್ ಸಕ್ಸೇನಾ ಅವರ ಸಾಧನೆಗೆ the Kargil girl ಎಂಬ ಅವರ ಆತ್ಮಚರಿತ್ರೆ ಕನ್ನಡಿಯಾಗಿದೆ. ಇದಕ್ಕೆ ಕಿರಣ್ ನಿರ್ವಾನ್ ಅವರು ಸಹ ಲೇಖಕರಾಗಿದ್ದಾರೆ. ಇದು ಅನೇಕ ಮುದ್ರಣ ಹಾಗೂ ಎಲೆಕ್ಟ್ರಿಕ್ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಶಂಸೆಯನ್ನ ಗಳಿಸಿದೆ. ಮುಂದೆ ಶರಣ್ ಶರ್ಮಾ ನಿರ್ದೇಶಿಸಿದ ಜಿ ಸ್ಟುಡಿಯೋ ಅಡಿ ನಿರ್ಮಾಣಗೊಂಡ ಸಕ್ಸೇನಾ ಜೀವನ ಕೇಂದ್ರೀಕರಿಸಿದ ಬಾಲಿವುಡ್ ಚಿತ್ರ Gunjan Saxena the Kargil girl ಎರಡು ಸಾವಿರದ ಇಪ್ಪತ್ತರ ಬಿಡುಗಡೆಗೊಂಡಿತು. ದೇಶ ವಿದೇಶಗಳಲ್ಲಿ ಅವರ ಜೀವನ ಸಾಧನೆಯನ್ನ ಇದು ಪ್ರಸ್ತುತಿಪಡಿಸಿತು. ಗುಂಜನ್ ಸಕ್ಸೇನಾ ಅವರ ಈ ಧೈರ್ಯ, ಛಲ, ವಿಶ್ವಾಸ, ನಂಬಿಕೆ ಎಲ್ಲವೂ ಸಮಾಜದ ಮಹಿಳೆಯರಿಗೆ ಸ್ಫೂರ್ತಿದಾಯಕವಾಗಿದೆ. ರಕ್ಷಣಾ ಪಡೆಯಲ್ಲಿ ಕಾರ್ಯನಿರ್ವಹಿಸಲು ಯಾವುದೇ ಲಿಂಗ ಭೇದವಿಲ್ಲವೆಂಬುದು ಇವರು ಕಾರ್ಗಿಲ್ ಯುದ್ಧದ ಕಾರ್ಯಾಚರಣೆಯಿಂದ ತಿಳಿದು ಬರುತ್ತೆ. ಭವಿಷ್ಯದಲ್ಲಿ ಗುಂಜನ್ ಸಕ್ಸೇನಾ ಅಂತಹ ಅನೇಕ ಮಹಿಳೆಯರು ದೇಶದ ರಕ್ಷಣೆಯಲ್ಲಿ ಭಾಗಿಯಾಗಿ ಭಾರತಾಂಬೆಯ ಹೆಮ್ಮೆಯ ಮಕ್ಕಳಾಗಬೇಕಿದೆ. ಇದಾಗಿತ್ತು ಫ್ಲೈಟ್ ಲೆಫ್ಟಿನೆಂಟ್ ಗುಂಜನ್ ಸಕ್ಸೇನಾ ಅವರ ಸಾಧನೆಯ ಕಿರುಪರಿಚಯ. ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.